Click on Zombie Apocalypse.
Hello friends, welcome to my YouTube channel. ಮೊದಲಿಗೆ ಎಲ್ಲರೂ ನನ್ನ ವಿಡಿಯೋವನ್ನು ಫುಲ್ಲಾಗಿ ನೋಡಿ.
ಮದರಂಗಿಯಲ್ಲಿ ಬಾಸಿಂಗದಲ್ಲಿ ಕನಸಿನ ಮುತ್ತು.
ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಈ ದಿನ ಬಾಳ.
Hello hi friends, welcome to my YouTube channel. ಮೊದಲಿಗೆ ಕೆಳಗಡೆ ಕೊಟ್ಟಿರುವ ಒಂದು ಫುಲ್ ಪ್ರಾಜೆಕ್ಟ್ನಲ್ಲಿ ಗ್ರೂಪ್ ಮಾಸ್ಕು, ಇಮೇಜಸ್ಸು, ಟೆಸ್ಟ್ ಅಂತ ಮೂರು ಪ್ರಾಜೆಕ್ಟನ್ನು ಕೊಟ್ಟಿರ್ತಾನೆ. ಮೊದಲಿಗೆ ಇಂಪೋರ್ಟ್ ಮಾಡ್ಕೊಳ್ಳಿ. ಆನಂತರ ಇಮೇಜ್ ಅಂತ ಇದೆಯಲ್ಲ, ಆ ಫಸ್ಟಿಗೆ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಶೇಪ್ಸ್ ಅಂತ ಬರುತ್ತೆ ನೋಡಿ, ಎಡಿಟ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಶೇಪ್ಸ್ ಅಂತ ಬರುತ್ತೆ, ಅಲ್ಲಿ ನೀವು ಒಂದು ಶೇಪ್ಸನ್ನು ಕ್ರಿಯೇಟ್ ಮಾಡ್ಕೊಳ್ಳಿ ಈ ರೀತಿ. ಇದು ಕಲರು ವೈಟ್ ಇಟ್ಕೊಳ್ಳಿ. ನಂತರ ಇಲ್ಲಿ 3 ಡಾಟ್ ಬಂದು ಫಿಲ್ ಕಾಂಪೋಸಿಷನ್ ಏರಿಯಾ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನಂತರ ಫೋಟೋ ಕೂಡ ಕೆಳಗಡೆ ತೊಗೊಂಬನ್ನಿ. ನಂತರ ಈ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಫೋಟೋ ಇದೆಯಲ್ಲ ಬ್ಯಾಕ್ಗ್ರೌಂಡು, ಅದರ ಮೇಲೆ ಕ್ಲಿಕ್ ಮಾಡಿ ಎಫೆಕ್ಟ್ ಅಂತ ಬರುತ್ತೆ, ಎಫೆಕ್ಟ್ ಕ್ಲಿಕ್ ಮಾಡಿ ಆ್ಯಡ್ ಎಫೆಕ್ಟ್ ಅಂತ ಬರುತ್ತೆ. ಇಲ್ಲಿ ಕ್ರೋಮಾ ಕ್ರೀ ಅಂತ ಸೆಲೆಕ್ಟ್ ಮಾಡಿ. ನಂತರ ಸ್ಟ್ಯಾಂಡರ್ಡ್ ಸೆಟ್ಟಿಂಗ್ ಕ್ಲಿಕ್ ಮಾಡಿ. ಗ್ರೀನ್ ಇದ್ದಲ್ಲಿ ವೈಟು ಅಂದರೆ ವೈಟ್ ಬ್ಯಾಕ್ಗ್ರೌಂಡ್ ರಿಮೂವ್ ಆಗುತ್ತೆ. ನಂತರ ಕೆಳಗಡೆ ತೊಗೊಂಬನ್ನಿ. ನಂತರ ಬ್ಯಾಕ್ ಬನ್ನಿ. ನಂತರ ಇಲ್ಲಿ ಟೆಸ್ಟ್ ಕೊಟ್ಟಿರ್ತಾನೆ, ಟೆಸ್ಟನ್ನು ಓಪನ್ ಮಾಡ್ಕೊಳ್ಳಿ. ನಂತರ ಪ್ಲಸ್ ಕ್ಲಿಕ್ ಮಾಡಿ, select all layer plus copy 5 layer. ನಂತರ ಇಮೇಜಸ್ ಬಂದು ಬನ್ನಿ, ಪ್ಲಸ್ ಕ್ಲಿಕ್ ಮಾಡಿ ಪೇಸ್ಟ್ ಲೇಯರ್. ಇದನ್ನು ನೀವು ಸ್ವಲ್ಪ ಕೆಳಗಡೆ ತೊಗೊಂಬನ್ನಿ, ಈ ರೀತಿ ಡ್ರ್ಯಾಗ್ ಮಾಡಿ. ನಂತರ ಒಂದೊಂದಾಗಿ ಕೆಳಗಡೆ ತೊಗೊಂಬನ್ನಿ ಈ ರೀತಿ. ನಂತರ ಎಡಿಟ್ ಗ್ರೂಪ್ ಕ್ಲಿಕ್ ಮಾಡಿ, ಕಲರು ಬ್ಲ್ಯಾಕ್ ಇದ್ದೆಲ್ಲ ವೈಟ್ ಇಟ್ಕೊಳ್ಳಿ, ಎದ್ದು ಕಾಣುತ್ತೆ. ನಂತರ ಗ್ರೂಪ್ 3 ಇದೆಯಲ್ಲ, ಗ್ರೂಪ್ 3 ಇದೆಲ್ಲ ಅದನ್ನು ಕೆಳಗಡೆ ತೊಗೊಂಬನ್ನಿ. ನಂತರ ಈ ರೀತಿ ಕೆಳಗಡೆ ತೊಗೊಂಬನ್ನಿ, ಇಲ್ಲಿ ಮೇಲ್ಗಡೆ ಬೇರಿ ಈ ರೀತಿ. ನಂತರ ಗ್ರೂಪ್ 1 ಇದೆಯಲ್ಲ, ಅದನ್ನು ಕೆಳಗಡೆ ತೊಗೊಂಬನ್ನಿ. ಕಲರು ಕೂಡ ಚೇಂಜ್ ಮಾಡ್ಕೋಬೋದು. ನಂತರ ಇನ್ನೊಂದು ಗ್ರೂಪ್ 1 ಇದೆಯಲ್ಲ, ಅದನ್ನು ಸ್ವಲ್ಪ ಕೆಳಗಡೆ ತೊಗೊಂಬನ್ನಿ ಈ ರೀತಿ. ನಂತರ ಸೈಜ್ ಸ್ವಲ್ಪ ಸಣ್ಣ ಮಾಡ್ಕೊಳ್ರಿ. ಗ್ರೂಪ್ 1 ಕ್ಲಿಕ್ ಮಾಡಿ, ಕಲರು ವೈಟ್, ಬ್ಲ್ಯಾಕ್ ಇದ್ದೆಲ್ಲ ವೈಟ್ ಇಟ್ಕೊಳ್ಳಿ.
ನೋಡ್ಕೋಬೋದು, ಅದು ಕ್ಲಿಕ್ ಮಾಡಿ. ನಂತರ ಗ್ರೂಪ್ 1 ಇದೆಯಲ್ಲ, ಇನ್ನೊಂದು ಗ್ರೂಪ್ 1 ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ ವೈಟ್ ಇಟ್ಕೊಳ್ಳಿ. ನಂತರ ಇನ್ನೊಂದು ಕಲರ್ ಇದೆಯಲ್ಲ, ಅದನ್ನು ಸೇಮು ಇದೇ ರೀತಿ ವೈಟು ಇಟ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಕಲರ್ ಆಯಿತು. ನಂತರ ಅಲ್ಲಿ ಬ್ಲೂ ನೀಲಿ ಇದೆಯಲ್ಲ, ಕಲರ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರು ಸೆಟ್ ಮಾಡ್ಕೊಳ್ಳಿ. ನೋಡ್ಕೋಬೋದು, ಈ ರೀತಿ ಆಯಿತು. ನೆಕ್ಸ್ಟು ಇನ್ನೊಂದು ಇದೆಯಲ್ಲ ಸೇಮು ಅದೇ ರೀತಿ ಅದನ್ನು ಮಾಡ್ಕೋಬೇಕು. ಕಲರು ಸ್ವಲ್ಪ ಹಳದಿ ಇದ್ದರೆ ಸ್ವಲ್ಪ ಹೈಲೈಟಾಗಿ ಕಾಣುತ್ತೆ. ನಂತರ ಇದಕ್ಕೆ ಇಮೇಜ್ ಹಾಕಬೇಕಲ್ಲ, ಇಮೇಜ್ ಮೇಲೆ ಕ್ಲಿಕ್ ಮಾಡಿ, ಇಮೇಜ್ ಅಂತ ಕೊಟ್ಟಿರ್ತಾನೆ, ಗ್ರೂಪ್ ಮಾಸ್ಕ್ ಇದೆಯಲ್ಲ ಅಲ್ಲಿ ಬಂದು ಪ್ಲಸ್ ಕ್ಲಿಕ್ ಮಾಡಿ, select all layer, copy 3 layer. ನಂತರ ಇಮೇಜಸ್ ಬಂದು ಪ್ಲಸ್ ಕ್ಲಿಕ್ ಮಾಡಿ, ಪೇಸ್ಟ್ ಲೇಯರ್. ಇದು ಗ್ರೂಪ್ 1 ಇದೆಯಲ್ಲ, ಅದು ಲಾಸ್ಟಿಗೆ ತೊಗೊಂಬನ್ನಿ. ಇದು ಸ್ವಲ್ಪ ಮೇಲ್ಗಡೆ ಒಯ್ಯಿರಿ, ಈ ರೀತಿ ಒಯ್ಯಬೇಕು. ನಂತರ ಲಾಸ್ಟಿಗೆ ತೊಗೊಂಬನ್ನಿ ಈ ರೀತಿ. ನೋಡ್ಕೋಬೋದು, ಈ ರೀತಿ ಎಡಿಟ್ ಆಯಿತು. ಈ ಒಂದು ವಿಡಿಯೋ ಎಡಿಟಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರ್ತೇನೆ. Bye friends.